ಲಿಂಗಾಯತರನ್ನೇ ಅಧ್ಯಕ್ಷರಾಗಿ ಮಾಡುವುದಾಗಿ ಘೋಷಣೆ. ಚುನಾವಣೆಗೂ ಮೊದಲೇ ಘೋಷಣೆ ಮಾಡಿರುವ ಜಾರಕಿಹೊಳಿ ಬ್ರದರ್ಸ್. ಜಾರಕಿಹೊಳಿ ಬ್ರದರ್ಸ್ ಪೆನಲ್ನಲ್ಲಿ ಎಂಟು ಲಿಂಗಾಯತ ನಿರ್ದೇಶಕರಿದ್ದಾರೆ. ಹಿರಿತನದ ಆಧಾರದ ಮೇಲೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆ ಆಗಬಹುದಾದ ಸಾಧ್ಯತೆ ಇದೆ. ಶೀಘ್ರದಲ್ಲೇ ಸಭೆ ಸೇರಲಿರುವಂತಹ ಜಾರಕಿಹೊಳಿ ಬ್ರದರ್ಸ್ ಪೆನಲ್, ನಾವು ಹದಿನಾರು ಜನರು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳು, ನಾವೆಲ್ಲರೂ ಸೇರಿ ಒಮ್ಮತದ ಅಭ್ಯರ್ಥಿ ಆಯ್ಕೆ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಜಾರಕಿಹೊಳಿ ಬ್ರದರ್ಸ್ ಪೆನಲ್ ಬಿಟ್ಟು ಹೋಗಲ್ಲ ಅಂತಿಕಂತಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಜೊಲ್ಲೆ ಮಹಂತೇಶ ದೊಡ್ಡಗೌಡರ್. ಹಿರಿತನದ ಆಧಾರದ ಮೇಲೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆ ಮಾಡಬಹುದಾದ ಸಾಧ್ಯತೆ ಇದೆ. ಅದಲ್ಲದೆ ಲಿಂಗಾಯತ ಸಮುದಾಯದವರಿಗೆ ಕೊಡ್ತೀವಿ ಅಂತ ಬೇರೆ ಹೇಳಿದ್ರು. ಅಲ್ಲೂ ಕೂಡ ಚುನಾವಣೆಯಲ್ಲಿ ಗೆಲ್ಲೇಬೇಕು ಅಂತ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ಭರವಸೆಗಳನ್ನ ಈಡೇರಿಸ್ತಾರಾ ಅನ್ನೋದು ಪ್ರಶ್ನೆ ಇರೋದು. ಚುನಾವಣೆಗೂ ಮೊದಲೇ ಏನ್ ಘೋಷಣೆ ಮಾಡಿದ್ರು ಅದನ್ನ ನಡ್ಸ್ಕೊಳ್ತಾರ ಜಾರಕಿಹೊಳಿ ಬ್ರದರ್ಸ್ ಅಂತ. ಯಾಕಂದ್ರೆ ಜಾರಕಿಹೊಳಿ ಬ್ರದರ್ಸ್ ಪೆನಲ್ನಲ್ಲೇ ಎಂಟು ಲಿಂಗಾಯತರಿದ್ದಾರೆ. ಅದರಲ್ಲೂ ಹಿರಿತನದ ಆಧಾರದ ಮೇಲೆ ಆಯ್ಕೆ ಮಾಡಿ ಅನ್ನೋದು ಬೇಡಿಕೆಯೂ ಕೂಡ ಇದೆ. ಹಾಗಾಗಿ ಯಾರಿಗೆ ಅವಕಾಶ ಒದಗಿ ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಭರವಸೆ ಕೊಟ್ಟಂಗೆನೆ ಈಡೇರಿಸ್ತಾರೆ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡು ಕಾಯಲಾಗ್ತಾ ಇದೆ. ಚುನಾವಣೆಗೂ ಮೊದಲೇ ಏನ್ ಘೋಷಣೆ ಮಾಡಿದ್ವೋ ಅದು ಈಡೇರೇ ಈಡೇರುತ್ತೆ, ಈಡೇರಿಸ್ತೀವಿ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಆ ಹೇಗೆ ಪ್ಲಾನ್ ಮಾಡ್ಕೊಳ್ತಾರೆ, ಒಮ್ಮತದ ನಿರ್ಧಾರಕ್ಕೆ ಬರ್ಬೇಕಾಗತ್ತೆ. ಎಲ್ರೂ ಕೂತು ಮಾತಾಡಿ ಚರ್ಚೆ ಮಾಡಿ ಒಮ್ಮತದ ನಿರ್ಧಾರಕ್ಕೆ ಬಂದು ಅಧಿಕೃತವಾಗಿ ತಿಳಿಸಬಹುದು.
ತಾವು
ಎಲ್ಲರೂ ಆಕಾಂಕ್ಷೆ ಇರ್ತಾರೆ, ಎಲ್ಲರಿಗೂ ಆಸೆ ಇರ್ತದೆ. ಆದರೆ ಎಲ್ಲರೂ ಸೇರಿ ನಾವು ಏನೋ ಒಂದು ನಿರ್ಣಯ ತಗೋತೀವಿ. ನಾವಿರ್ಬೋದು, balachandra jarkiholi ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು, ನಾವು ಸೇರಿ ಅದನ್ನು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ.
ಅಲ್ಲ, ನೀವು ಆಕಾಂಕ್ಷಿನ ಹೌದಲ್ಲ?
ಅಲ್ಲ, ಆಕಾಂಕ್ಷೆ ಇದೇವ್ರಿ, ಎಲ್ಲರೂ ಇರ್ತಾರೆ, ಎಲ್ಲರಿಗೂ ಆಸೆ ಇರ್ತದೆ, ಎಲ್ಲರಿಗೂ ಇರ್ತದೆ. ಯಾರಾದರೂ ಕೂಡ ನಾವು ಎಲ್ಲರೂ ಆಗಿದ್ದೇವೆ ತಿಳ್ಕೊಂಡು ನಾವು ಸಂತೋಷ ಪಡ್ತೇವೆ.
ಸರ್, ಒಂದು ರಾಜ್ಯದ ಬೆಳಗಾವಿ ರಾಜಕಾರಣದಲ್ಲಿ ಒಂದು ಸುದ್ದಿ ಹರಡಾಡ್ತಾ ಇದೆ.
ಹ್ಮ್
ತಾವೆಲ್ಲ ಏನು ಲಿಂಗಾಯತ ಟೀಮ್ ಇದೆ, ಅವರೆಲ್ಲ ಸೇರ್ಕೊಂಡು ಕತ್ತಿ savadi ಬನಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಕೊನೆ ಕ್ಷಣಕ್ಕೆ ಏನಂತಂದ್ರೆ ಜಾರಕಿಹೊಳಿ ಏನ್ ಬನ ಕಟ್ಕೊಂಡಿದ್ರಿ ನೀವು, ಅದನ್ನ ಕೈ ಬಿಡ್ತಾರೆ ಅನ್ನೋ ಒಂದು ಗುಸು ಗುಸು ಸುದ್ದಿ ಇದೆ,
ಅಲ್ಲ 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 ಅವರೇ ಅವರೇ ಎಲ್ಲಿ ಹೋಗ್ತಾರೋ ಅನ್ನೋದು ಕೇಳ್ರಿ, ಆಮೇಲೆ ನನ್ಗೆ ಕೇಳ್ರಿ.
ಅಲ್ಲ, ಆ ರೀತಿ ಚರ್ಚೆ ಆಗ್ತದೆ.
ಚರ್ಚೆ ಆಗ್ತಾ ಇದೆ
ಚರ್ಚೆ ಚರ್ಚೆ ಸಾಕಷ್ಟು ಇರ್ತಾವ, ಚರ್ಚೆಗೆ ಸಾಕಷ್ಟು ಇರ್ತಾವೆ. ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ, ಯಾರಿಗೆ ತಮ್ಗೆ ಊಹೆ ಬೇಕಂಗೆ ಚರ್ಚೆ ಮಾಡ್ತಿರ್ತಾರೋ. ಆದ್ರೆ ಇವತ್ತೇನು ನಾವು ಎಲ್ಲರೂ ಕೂಡಿ ಒಂದು ಬನ ಕಟ್ಕೊಂಡಿವಿ, ಆ ಪ್ರಕಾರ ನಾವು ನಡಿತೀವಿ, ಆ ಪ್ರಕಾರ ನಾವು ಮುಂದಕ್ಕೆ ಮುಂದೆ.
ಸರ್. ಆ ರೀತಿ ಏನಾದ್ರು ಯಾರಾದ್ರೂ ತಮಗೆ ಫೋನ್ ಮಾಡಿ ಅಥವಾ ಏನ ಅಪ್ರೋಚ್ ಮಾಡುವಂತದ್ದು?
ಅಂದ್ರೆ ಎಲ್ಲ ಅಪ್ರೋಚ್ ಅಂತೂ ಮಾಡಿಲ್ಲ, ಅಪ್ರೋಚ್ ಮಾಡಿದ್ರೆ ಕೂಡ ಅವ್ರಿಗೆ ಸಿಗುವುದು ಮಾತ್ರ ನಿರಾಶೆ ಅಂತ.
ಬಾಲ್ಚಂದ್ ಜಾರಕಿಹೊಳಿ ಹೇಳಿದ್ರು ಸರ್, ಅಪ್ರೋಚ್ ಮಾಡ್ತಿದ್ದಾರೆ ನಮ್ಮವ್ರನ್ನ, ನಮ್ಮವ್ರನ್ನ ಕರೀತಿದ್ದಾರೆ.
ಅದು ನಮಗ.
ಈಗ ನಾನು ಅಣ್ಣ ಸಬಣ್ಣ ಬಂದದ್ದು ತಾವು ನೋಡಿದ್ದೀವಿ. ಮೊದಲಿಂದ ಹೇಗಿದ್ದೀವಿ ಹಾಗೇ ಇದ್ದೀವಿ.
ನೀವು ಒಂದು ಟೀಮ್ ಮಾಡ್ಕೊಂಡಿದ್ರಿ ಬಾಲಚಂದ್ರ ಜಾರಕಿಹೊಳಿ ಅವರು ನೀವು ಕಿತ್ತೂರು ಸೋತಿದ್ದಕ್ಕಾಗಿ ತಾವು ಅಸಮಾಧಾನಗೊಂಡಿದ್ದೀರಿ ಆ ಬಣದಾಗ ಅಂತ ಹೇಳಿ.
ಹ್ಮ್ ಅದೇ ಸೋಲು ಗೆಲುವು ಅದೊಂದು ವಿಷಯ, ಅಂದ್ರೆ ಇಡೀ ಜಿಲ್ಲಾ ಆಡಳಿತದ ರಾಜಕಾರಣ ಒಂದು ವಿಷಯ.
ಅಲ್ಲ, ನಿಮ್ ನಿಮ್ ಜೊತೆಗೆ ಇದ್ಕೊಂಡೆ ಯಾರಾದ್ರೂ ಗೇಮ್ ಮಾಡಿದ್ರ
ಅಲ್ಲ, ಅವರೇ ಹೇಳತ್ತೀವಿ ಸರ್, ಬಾಲಚಂದ್ರ ಜಾರಕಿಹೊಳಿ ಹೇಳತ್ತಿದ್ರು ಮಹಂತೇಶ್ ದೊಡ್ಡಗೌಡವ್ರು ಸ್ವಲ್ಪ ಅಸಮಾಧಾನಗೊಂಡಿದಾರ, ಹಿಂಗಾಗಿ ಅದನ್ನ ಮಾತಾಡ್ತೇವೆ ಅಂತ ಅನ್ನತ್ತಿದ್ರು.
savadi ಅವ್ರ ಜೊತೆಗೆ ಹೋಗ್ತಾರ ಅಂತ ಹೇಳಿ ನೇರವಾಗಿ ಸರ್, savadi ಅವ್ರ ಜೊತೆಗೆ ಹೋಗ್ತೀರ ಅಂತ.
ಅದಕ್ಕೂ ಆ savadi ಅವ್ರ ಜೊತೆಗೆ ಹೋಗ್ತಾರ ಅನ್ನೋ ನಿಟ್ಟಿನಲ್ಲಿ ಆ ರೀತಿ ಚರ್ಚೆ ಕೂಡ ಆಗತ್ತಿದೆ.
ಬೇರೆ ಏನಿಲ್ಲ. ಅಲ್ಲ, ಯಾವ ಹೇಳಿದಾರಂತ?
ಅಲ್ಲ, ಅಸ ಅಸ
ಸಾವ್ಕಾರ ಹೇಳ್ಯಾರ,
ಹಾ,
ಅಸಮಾಧಾನಗೊಂಡ್ರೆ ನಾವು ಬಾಲಚಂದ್ರ ಜೊತೆನ ಜಗಳಾಡ್ತೀವ್ರಿ ನಾವು.
ಬಾಲಚಂದ್ರ ಸಾವ್ಕಾರ ಜಾರಕಿಹೊಳಿ ಅವರು ಹೇಳಿದ್ರು.
ಅಲ್ಲ, ಬಾಲ್ಚಂದ್ ಬ
ಹಾ, ಬಾಲಚಂದ್ರ ಜೊತೆ ಜಾರಕಿಹೊಳಿ ಜೊತೆನ ಜಗಳಾಡ್ತೀವಿ. ಬೇರೆಯವ್ರ ಕಡೆ ಹೋಗೋದೇನು ಪ್ರಶ್ನೆ ಬರ್ತದ?
ಎಲ್ಲ
ಅಲ್ಲ, ಈಗ
ನಮ್ ನಮ್ಮಲ್ಲೇ ಏನೋ ತಪ್ಪು ತಡೆ ಆದ್ರೆ ನಮ್ಮ ನಾವಲ್ಲೇ ಜಗಳ.
ಹೋಗ್ತಾರ ಅಂತ ಹೇಳಿಲ್ಲ ಸರ್, ಅಸಮಾಧಾನಗೊಂಡಿದಾರ ಅಂತ ಹೇಳಿದ್ರು, ಹೋಗ್ತಾರ ಅಂತ ಹೇಳಿಲ್ಲ.
ಇಲ್ಲ, ದೊಡ್ಡಗೌಡ್ರ ಹೆಸರು ಸ್ವಲ್ಪ
ಇಲ್ಲ, ಅವಾಗೇನ ಹೇಳಿದಾಗ ಬಾಲ್ಚಂದ್ ಸೌಕಾರನ ಕೇಳ್ಬೇಕು ನೀವು. ಆ ಪ್ರಶ್ನೆ ಗೊತ್ತು ಅವಾಗ ಹೇಳ್ಬೇಕು.
ಈಗ ಒಟ್ಟೆಲ್ಲ ಅಸಮಾಧಾನ ಎಲ್ಲ ಶಮನ ಆಗಿದೆ
ನೋಡಿ, ಅವಾಗ ಕಂಡದ್ದು ಅವಾಗ ಹೇಳಿದಾಗ, ನಮಗೆ ಕಂಡದ್ದು ನಾವು ಹೇಳಿದ್ದೀವಿ.
ಸರ್? ಕಿತ್ತೂರಲ್ಲಿ ಯಾರಾದ್ರೂ ಈ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಆಯ್ತಾ ಮಹಾಂತೇಶ್ ದೊಡ್ಡಗೌಡ?
ಆಯಿತು, ಈಗ ಬೆನ್ನಿ ಚುಗ ಅಂದ ಕೂಡಲೇ ಒಂದು ಸಲ ಸೋಲಾಗ್ಯದ. ಸೋಲಾದದ್ದು ನಾವು ಒಪ್ಪಿದ್ದೀವಿ. ಅದ ಬೆನ್ನಿ ಚುಗ ಹಾಕಿದಾಗೂ ಅಥವಾ ಮತದಾನ ಅಡ್ಡದ ಮತದಾನ ಮಾಡಿದಾಗೂ ಅಥವಾ ಆ ಕಡೆ ಬೇಕಾಗಿ ಮಾತಾಡಿದಾಗ ಮಾಡಿದಾಗೂ that is ಮುಗಿದು ವಿಷಯ. ಅದು ಸಮಯ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತೀವಿ.
ಸರ್. ಈಗ ಮಹಾಂತೇಶ್ ದೊಡ್ಡಗೌಡ ಅವರು ಅಧ್ಯಕ್ಷ ಆಕಾಂಕ್ಷಿನ?
ಈಗಾಗಲೇ ಅನ್ನ ಸಾಮಾನು ಹೇಳಿದ ಇರ್ತಕ್ಕಂಥ ಹದಿನಾರು ಚುನಾಯಿತಗಳಿಗೆ ಎಲ್ಲ ಆಕಾಂಕ್ಷೆ ಇರ್ತಾರೆ.
ಎಲ್ಲರೂ ಆಕಾಂಕ್ಷಿ.
ಹೀಗೆ ಏನು ನಿರ್ಣಯ ತಗೋತಾ ಅದಕ್ಕೆಲ್ಲ ಬದ್ಧ ಇರ್ತಾನೆ.
ಸರ್ ಈಗ.
ಈಗ ನಾನು ಅಣ್ಣ ಸಬಣ್ಣ ಬಂದದ್ದು ತಾವು ನೋಡಿದ್ದೀವಿ.
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶ್ರೀಧರ್, ಎಲೆಕ್ಷನ್ಗೆ ನಿಲ್ಲುವಂತ ಸಂದರ್ಭದಲ್ಲಿ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದ್ರು. ಆ ಭರವಸೆಗಳನ್ನ ಈಡೇರಿಸ್ತಾರಾ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಬಂದಾಗ ಯಾವ ಮಾನದಂಡದ ಮೇಲೆ, ಅಂದ್ರೆ ಲಿಂಗಾಯತರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಕೆಲವರು, ಕೆಲವರು ಹಿರಿಯರಿಗೆ ಅಂತ ಹೇಳ್ತಾ ಇದ್ರು. ಯಾವ ಮಾನದಂಡದ ಮೇಲೆ ಯಾರನ್ನ ಆಯ್ಕೆ ಮಾಡಬಹುದಾದ ಸಾಧ್ಯತೆ ಇದೆ, ಮತ್ತೆ ಅವಿರೋಧವಾಗಿ ಆಯ್ಕೆ ಆಗುತ್ತೋ ಚುನಾವಣೆಯನ್ನು ನಡೆಯುತ್ತೋ ಏನಾಗಬಹುದು ಅಂತ?
ನಿತ್ಯೀಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಏನಿದು ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ ಅಂತ ಹೇಳ್ಬೋದು. ಈಗಾಗಲೇ ಒಟ್ಟು ಹದಿನಾರು ಸ್ಥಾನಗಳ ಚುನಾವಣೆ ಪೂರ್ಣಗೊಂಡಿದೆ. ಜೊತೆಗೆ ಅದರ ಫಲಿತಾಂಶ ಕೂಡ ಪ್ರಕಟಗೊಂಡಿರ್ತಕ್ಕಂಥದ್ದು. ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಯಾರಾಗ್ತಾರೆ ಅನ್ನುವಂಥ ಈಗ ಏನು ಚರ್ಚೆ ಈಗ ಎಡೆ ಮಾಡಿಕೊಟ್ಟಿದೆ. ಈಗಾಗಲೇ ಚುನಾವಣಾಧಿಕಾರಿ ಏನು ಎ ಸಿ ಶ್ರವಣ್ ಕುಮಾರ್ ಈಗಾಗಲೇ ಒಂದು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ದಿನಾಂಕವನ್ನು ಕೂಡ ನಿಗದಿಗೊಳಿಸಿದ್ದಾರೆ. ನವೆಂಬರ್ ಹತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಹನ್ನೊಂದರಿಂದ ಒಂದು ಗಂಟೆವರೆಗೆ ನಾಮಪತ್ರ ಸಲ್ಲಿಕೆ ಆಗುತ್ತೆ. ತದನಂತರ ಏನಾದರೂ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರ ಸಲ್ಲಿಕೆ ಆದರೆ ಅದು ಖಂಡಿತವಾಗಿ ಖಂಡಿತವಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಅವಿರೋಧ ಆಯ್ಕೆ ಅಂತ ಹೇಳಿ ಘೋಷಣೆ ಮಾಡಲಾಗುತ್ತೆ. ಒಂದು ವೇಳೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಏನು ಜಾರಕಿಹೊಳಿ ಬ್ರದರ್ಸ್ ಪೆನಲ್ ಮತ್ತು savadi ಮತ್ತು ಕತ್ತಿ ಪೆನಲ್ನಿಂದ ನಾಮಪತ್ರ ಸಲ್ಲಿಕೆ ಆದರೆ ಆಗ ಖಂಡಿತವಾಗಿಯೂ ಮತದಾನ ನಡೆಯುತ್ತೆ. ಅಲ್ಲಿ ಯಾರಿಗೆ ಹೆಚ್ಚು ಮತಗಳು ಬೀಳ್ತಾವೋ ಅವರು ಅಧ್ಯಕ್ಷ ಉಪಾಧ್ಯಕ್ಷರಾಗ್ತಾರೆ ಆಗ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಆದರೆ ಇಲ್ಲಿ ಸದ್ಯ ಹದಿನಾರು ನಿರ್ದೇಶಕ ಸ್ಥಾನಗಳಲ್ಲಿ ಹದಿಮೂರು ಸ್ಥಾನಗಳಿದ್ದಾವೆ ಜಾರಕಿಹೊಳಿ ಸೋದರರ ಪೆನಲ್ನಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಅವ್ರ ಬೆನ್ನಿಗೆ ನಿಂತಿದ್ದಾವೆ. ಯಾಕಂದರೆ ಹದಿಮೂರರಲ್ಲಿ ಒಂಬತ್ತು ಏನು ಸ್ಥಾನಗಳಿದ್ದಾವೆ, ಒಂಬತ್ತು ಸ್ಥಾನಗಳನ್ನು ಅವಿರೋಧ ಆಯ್ಕೆ ಮಾಡುವಲ್ಲಿ ಜಾರಕಿಹೊಳಿ ಸೋದರರು ಯಶಸ್ವಿಯಾಗಿದ್ದರು. ಜೊತೆಗೆ ನಾಲ್ಕು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆದಾವೆ. ನಾಲ್ಕು ಸ್ಥಾನಗಳಲ್ಲಿ ಕೂಡ ಈಗ ಅವ್ರು ಗೆದ್ದು ಬಂದಿದ್ದಾರೆ ಅಂತ ಹೇಳ್ಬೋದು.
ಇದು ಒಂದು ಅಂಶ. ಅದರ ನೀತಿ ಇಲ್ಲಿ ಯಾರು ಆಗ್ತಾರೆ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಕೂಡ ಚರ್ಚೆ ಇದೆ. ಯಾಕಂದ್ರೆ ಜಾರಕಿಹೊಳಿ ಸೋದರ ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು ಮತ್ತು ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಇಬ್ಬರು ಕೂಡ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಲಿಂಗಾಯತರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ರು. ಅದರಂತೆ ಈಗ ಈ ಒಂದು ಹದಿಮೂರು ಜನರಲ್ಲಿ ಎಂಟು ಜನ ಏನಂದ್ರೆ ಲಿಂಗಾಯತ ಏನು ಸಮುದಾಯದಿಂದ ಗೆದ್ದು ಬಂದಂತ ನಿರ್ದೇಶಕರು ಇರ್ತಕ್ಕಂಥದ್ದು. ಅದರಲ್ಲಿ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಇದ್ದಾರೆ, ಕಾಗವಾಡ ಶಾಸಕ ರಾಜು ಕಾಗೆ ಇದ್ದಾರೆ, ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಇದ್ದಾರೆ, ಜೊತೆಗೆ ಏನು ಬೈಲಹೊಂಗಲಿಂದ ಗೆದ್ದು ಬಂದಂಥ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರು ಇದ್ದಾರೆ. ಅಷ್ಟೇ ಅಲ್ಲದೆ ಏನು ಏನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ ಚನ್ನರಾಜ್ ಹಟ್ಟಿಹೊಳಿ ಇರ್ತಕ್ಕಂಥದ್ದು, ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಶಿಷ್ಯ ನೀಲ್ಕಂಠ ಕಪ್ಪಲ್ದಿನಿ ಇರ್ತಕ್ಕಂಥದ್ದು, ಏನು ಸವದತ್ತಿಯಿಂದ ಗೆದ್ದು ಬಂದಂಥ ಮಾಜಿ ಶಾಸಕ ಮತ್ತು ದೇವಗಂತ ಮಾಮನಿಗೆ ಸೋದರಾದಂಥ ವಿರೂಪಾಕ್ಷ ಮಾಮನಿ ಇರ್ತಕ್ಕಂಥದ್ದು. ಹೀಗೆ ಒಟ್ಟು ಎಂಟು ಜನ ಏನಂದರೆ ಈ ಒಂದು ಡಿ ಸಿ ಸಿ ಬ್ಯಾಂಕ್ನ ಏನು ಅರ್ಹತೆ ಪಡೆದಿರ್ತಕ್ಕಂಥ, ಅಂದರೆ ಈ ಏನು ಈ ಜಾರಕಿಹೊಳಿ ಪ್ಯಾನಲ್ನಲ್ಲಿ ಇರ್ತಕ್ಕಂಥ ಹದಿಮೂರು ಜನರಲ್ಲಿ ಎಂಟು ಜನ ಲಿಂಗಾಯತರು ಲಿಂಗಾಯತರಿದ್ದಾರೆ. ಅದರಲ್ಲಿ ಯಾರು ಆಗ್ತಾರೆ ಅನ್ನೋಂಥ ಕುತೂಹಲ ಇರ್ತಕ್ಕಂಥದ್ದು. ಒಂದು ಏನು ಅನುಭವ ಇದ್ದಂಥವ್ರಾಗಿರ್ಬೋದು, ಜೊತೆಗೆ ಏನು ಹಿರಿಯರ ಹಿರಿಯರಾಗಿರ್ಬೋದು, ಅಂಥವ್ರಿಗೆ ಅವಕಾಶ ಕೊಡ್ತಾರೆ ಅನ್ನೋಂಥ ಚರ್ಚೆಗಳು ಕೇಳಿ ಬರ್ತಾ ಇದೆ. ಶೀಘ್ರದಲ್ಲೇ ಒಂದು ಜಾರಕಿಹೊಳಿ ಸೋದರರ ನೇತೃತ್ವದಲ್ಲಿ ಒಂದು ಸಭೆ ನಡೀತಿ, ಆ ಸಭೆಯಲ್ಲಿ ಇವೆಲ್ಲ ತೀರ್ಮಾನಗಳಾಗಲಿದೆ ಅಂತ ಹೇಳ್ಬೋದು. ಒಂದಿಷ್ಟು ಏನಂದರೆ ಲಕ್ಷ್ಮಣ್ savadi ಮತ್ತು ramesh katti ಮೂರು ಮತ್ತು ಏನು ರಾಮದುರ್ಗದ ನಿರ್ದೇಶಕ ಸೇರಿದಂತೆ ಒಟ್ಟು ಮೂರು ಜನ ಸದಸ್ಯ ಬಲ ಇದೆ. ಆದರೂ ಕೂಡ ಏನು ಜಾರಕಿಹೊಳಿ ಸೋದರರ ಪ್ಯಾನಲ್ನಲ್ಲಿ ಇದ್ದಂಥ ಲಿಂಗಾಯತ ಏನು ನಾಯಕರಿದ್ದಾರೆ ಅವರನ್ನು ಸೆಳೆಯುವಂಥ ಪ್ರಯತ್ನ ಕೂಡ ನಡೆದು ತೆರೆಮರೆಯಲ್ಲಿ ನಡೆದಿದೆ ಅನ್ನುವಂಥ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಆದರೆ ಇದಕ್ಕೆ ಬಹಳ ಸ್ಪಷ್ಟೀಕರಣ ಕೊಡುವಂಥ ಕೆಲಸವನ್ನು ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರು ಕೊಟ್ಟಿರ್ತಕ್ಕಂಥದ್ದು. ಅಣ್ಣಾ ಸಾಹೇಬ್ ಜೊಲ್ಲೆ ಹೇಳಿದ್ರು, ನಮ್ದು ಏನೇ ಜಗಳಗಳಿದ್ರು ಏನಾದರೂ ಇದ್ರು ನಾವು ಬಾಲಚಂದ್ರ ಜಾರಕಿಹೊಳಿ ಜೊತೆ ನೇರವಾಗಿ ಜಗಳ ಮಾಡ್ತೇವೆ, ಅದನ್ನ ಹೊರತಾಗಿ ನಾವು ಯಾವುದೇ ಕಾರಣಕ್ಕೂ ಪೆನಲ್ ಬಿಟ್ಟು ಹೋಗುವಂಥ ಪ್ರಶ್ನೆನೇ ಇಲ್ಲ, ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಜೊತೆಗೆ ಎಲ್ಲರೂ ಸೇರಿ ಒಬ್ಬ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತೀವಿ ಅನ್ನೋಂಥ ಮಾತನ್ನ ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಹೇಳಿದ್ರು. ಜೊತೆಗೆ ಕಿತ್ತೂರಿನಲ್ಲಿ ಏನು ಬಾಬಾ ಸಾ ಏನು ಕಿತ್ತೂರಿನಲ್ಲಿ ಡಿ ಬಿ ಇನಾಮದಾರ್ ಪುತ್ರ ವಿಕ್ರಮ್ ಇನಾಮದಾರ್ ಸೋಲೇನಾಯ್ತು. ಸೋಲಾದ ಬಳಿಕ ಬೈಲಹೊಂಗಲ್ ಅಂದ್ರೆ ಕಿತ್ತೂರಿನ ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡ ಒಂದಿಷ್ಟು ಅಸಮಾಧಾನಗೊಂಡಿದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬಂದಿದ್ವು. ಅದನ್ನು ಕೂಡ ಈಗ ಮಹಾಂತೇಶ್ ದೊಡ್ಡಗೌಡರು ತಳ್ಳಿ ಹಾಕಿದ್ದಾರೆ. ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ, ಅದು ಯಾವುದೇ ಕಾರಣಕ್ಕೂ ನಾನು ಪೆನಲ್ ಅನ್ನು ಬಿಡೋದಿಲ್ಲ ಅನ್ನೋಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಎಲ್ಲರ ಮಾತುಗಳು ಕೇಳೋದು ನೋಡಿದ್ರೆ ಜಾರಕಿಹೊಳಿ ಪೆನಲ್ನ ಅಭ್ಯರ್ಥಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಏನು ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಯಾಕಂದ್ರೆ ಸಂಖ್ಯಾಬಲ ಅವ್ರದ್ದೇ ಇರ್ತಕ್ಕಂಥದ್ದು. ಒಂದ್ ವೇಳೆ ಚುನಾವಣೆ ನಡೆದ್ರು ನಡೆದೇ ಇದ್ರು ಕೂಡ ಏನು ಸಂಖ್ಯಾಬಲ ಜಾರಕಿಹೊಳಿ ಸೋದರದೆ. ಹಾಗಾಗಿ ಅವ್ರು ಯಾರನ್ನ ಸೂಚಿಸ್ತಾರೆ ಅವರೇ ಅಲ್ಲಿ ಅಧ್ಯಕ್ಷ ಆಗೋದು ಬಹಳ ಖಚಿತ ಅಂತ ಹೇಳ್ಬೋದು. ಸದ್ಯಕ್ಕೆ ಮುನ್ನೆಲೆಗೆ ಒಂದಿಷ್ಟು ಹೆಸರುಗಳಿರ್ತಕ್ಕಂಥದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಆಗಿರ್ಬೋದು, ಮಹಾಂತೇಶ್ ದೊಡ್ಡಗೌಡರು ಆಗಿರ್ಬೋದು, ಗಣೇಶ್ ಹುಕ್ಕೇರಿ ಆಗಿರ್ಬೋದು, ಮತ್ತೆ ರಾಜು ಕಾಗೆ ಆಗಿರ್ಬೋದು. ಹೀಗೆ ಒಂದು ಹಿರಿಯ ನಾಯಕರಿಂದ ಇವರ ಒಂದಿಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಕೂಡ ಚನ್ನರಾಜ್ ಹಟ್ಟಿಹೊಳಿ ಕೂಡ ಇರ್ತಕ್ಕಂಥದ್ದು. ಈ ಎಲ್ಲ ನಾಯಕರ ಹೆಸರುಗಳು ಕೂಡ ಗಿರ್ಕಿ ಹೊಡಿತಾ ಇದೆ. ಇವರೆಲ್ಲ ನಾಯಕರು ಏನಾದರೂ ನಾವು ಯಾವುದೇ ಕಾರಣಕ್ಕೂ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ಬೇಡ ಅನ್ನೋಂಥ ಮಾತನ್ನು ಏನಾದರೂ ಅವರು ನಿರಾಕರಿಸಿದ್ರೆ ಆಗ ಚೆಂಡ ಏನಿದೆ ಸವದತ್ತಿ ಮತ್ತು ಬೈಲಹೊಂಗಲ್ನ ನಿರ್ದೇಶಕ ಆಗಿ ಗೆದ್ದು ಬಂದಂಥ ನಾನಾ ಸಾಹೇಬ್ ಪಾಟೀಲ್ ಮತ್ತು ವಿರೂಪಾಕ್ಷ ಮಾಮನಿ ಮತ್ತು ಏನು ಮೂಡಲಿಗಿಂದ ಗೆದ್ದು ಬಂದಂಥ ಏನು ನೀಲ್ಕಂಠ ಕಪ್ಪಲ್ ದಿನ್ನಿ ಅಥವಾ ವಾಲಿದೆ ಅಂತ ಹೇಳ್ಬೋದು. ಆದರೆ ಇದೆಲ್ಲವೂ ಕೂಡ ಯಾವಾಗಂದ್ರೆ ಡಿ ಸಿ ಸಿ ಬ್ಯಾಂಕ್ ಈ ಒಂದು ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ದಿನಾಂಕ ನಿಗದಿಯಾಗಿದೆ. ಅದಕ್ಕೂ ಮುನ್ನ ಜಾರಕಿಹೊಳಿ ಸೋದರ ನಡೆಸುವಂಥ ಸಭೆಯಲ್ಲಿ ಏನು ಒಮ್ಮತ ತೀರ್ಮಾನ ಆಗುತ್ತೆ, ಆ ತೀರ್ಮಾನದ ಮೇಲೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆಯಲಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಈಗ ಕೊನೆ ಘಟ್ಟಕ್ಕೆ ಬಂದು ನಿಂತಿದೆ. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾದ ಬಳಿಕ ಜಾರಕಿಹೊಳಿ ಪೆನಲ್ ತನ್ನ ಆಡಳಿತ ಭಾರವನ್ನು ಮುಂದುವರಿಸಲಿದೆ ಅಂತಾನೆ ಹೇಳ್ಬೋದು. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗೆ.